ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು, ಅದರಲ್ಲೂ ದೊಡ್ಡ ದೊಡ್ಡ ಮರಗಳು, ಈ ಮರಗಳಲ್ಲಿ ಏನೇನು ಉಪಯೋಗ ಅಂತ ನಮಗೆ ಒಂದು ಮಾಹಿತಿಯನ್ನು ಲಭ್ಯ ಆಗುತ್ತೆ. ಸ್ನೇಹಿತರೆ, ಇದನ್ನು ಆಲದ ಮರ ಅಂತಾರೆ, ಬನ್ಯಾನ್ ಟ್ರೀ ಅಂತಾರೆ. ನೋಡಿ ಎಷ್ಟು ಅಗಲವಾಗಿದೆ ನೋಡಿ, ಭಾರಿ ದೊಡ್ಡ ಮರ. ಅದರ ರೂಟ್ಸು, ಬೇರುಗಳು ಮೇಲಿಂದ ಕೆಳಗೆಲ್ಲ ಬಂದು ಇದೊಂದು ಬೇರು, ಇದು ದೊಡ್ಡ ದೊಡ್ಡ ಮರಗಳಾಗ್ಬಿಟ್ಟಿದೆ ನೋಡಿ. ಇದನ್ನು ಸ್ವಲ್ಪ ಗಾಯ ಮಾಡಿದಾಗ ಇದರಲ್ಲಿ ಹಾಲು ಬರ್ತದೆ, ಹಾಲು ನಮ್ಗೆ ಉಪಯೋಗ. ಇದರಲ್ಲಿ ಕಾಯಿ ಬರ್ತದೆ, ಹಣ್ಣು, ಕೆಂಪಗೆ ಹಣ್ಣು ಬರ್ತದೆ, ಅದು ನಮ್ಗೆ ಉಪಯೋಗ. ಇದು ಟೆಂಡರ್ ಬೇರು, ಇದು ನಮ್ಗೆ ಉಪಯೋಗ, ಇದು ಸಹ ನಮಗೆ ಉಪಯೋಗ. ಈ ಮರದಲ್ಲಿ ಪ್ರತಿಯೊಂದು ಭಾಗವೂ ಸಹ ನಮಗೆ ಉಪಯೋಗವಾಗುತ್ತೆ ಸ್ನೇಹಿತರೆ. ಈ ಅಲ್ಲಿ ಕಡೆ ಏನು ಮಾಡ್ತಾ ಇದ್ದಂದರೆ, ಈ ಎಲೆ ಎಲ್ಲ ಕಟ್ ಮಾಡ್ಕೊಂಡೋಗಿ ಅದನ್ನು ಒಣಗಿಸಿ ನೀರಾಕಿ ಹದ ಮಾಡಿ ವಿಸ್ತರಣೆ ಅಂದರೆ ಅಡುಗೆ ಮಾಡಲಿಕ್ಕೆ ಒಂದು ಎಲೆಯನ್ನು ತಯಾರಿಸ್ತಾಯಿದ್ರು ನೋಡಿ. ಈ ಥರ ಎಲೆಯನ್ನು ಒಣಗಿಸಿ ಅದನ್ನು ಇಸ್ತರೆ ಅಂದರೆ ಅಡುಗೆ ಆದಮೇಲೆ ಅದನ್ನು ಅದ್ರ ಮೇಲೆ ಇಟ್ಕೊಂಡು, ಇದ್ರ ಮೇಲೆ ಇಟ್ಕೊಂಡು ಅಡುಗೆ. ಯಾವಾಗ ಬಿಸಿ ಬಿಸಿ ಆಹಾರ ಹಾಕ್ತೀವೋ ಆಗ ಇದರ ಅಂಶ ಅದಕ್ಕೆ ಬರ್ತಾಯಿತ್ತು ಆಹಾರಕ್ಕೆ. ಅದು ನಮಗೆ ಬಹಳ ಔಷಧಿಯುಕ್ತ ಆಹಾರ, ಒಳ್ಳೆಯದು, ಒಳ್ಳೆಯ ಆಹಾರ ಸಿಗ್ತಾಯಿತ್ತು. ಈಗೇನಿಲ್ಲ, ಪ್ಲಾಸ್ಟಿಕ್ ಥರನೇ, ಆ ಎಲೆ ಥರನೇ, ಆದರೆ ಪ್ಲಾಸ್ಟಿಕ್ಕು. ಆ ಪ್ಲಾಸ್ಟಿಕಲ್ಲಿ ತಿಂದರೆ ಕ್ಯಾನ್ಸರ್ ಬರ್ತದೆ. ಆಗ ಆ ಒಂದು ಹಿರಿಯರು ಅಷ್ಟು ವರ್ಷಗಳ ಕಾಲ ಜೀವಿಸ್ಬೇಕಂದ್ರೆ ಇಂಥ ಗಿಡ ಮರ ಬಳ್ಳಿಗಳೇ ಕಾರಣ. ಅದನ್ನು ನಾವು ಮರೆತು ಎಲ್ಲ ರಾಸಾಯನಿಕ. ಸ್ನೇಹಿತರೆ, ಇದು ಟೆಂಡರ್ ರೂಟ್ಸ್ ಅಂತಾರೆ, ಬನಿಯನ್ ಟ್ರೀ ಟೆಂಡರ್ ರೂಟ್ಸು. ಇದು ಬಹಳ ನಮಗೆ ಅತಿ ಅತಿ ಮುಖ್ಯವಾದುದು. ಇದನ್ನು ನಾನಾ ರೀತಿಯಲ್ಲಿ ಬಳಸ್ಕೊತಾರೆ. ಕಣ್ಣಿಗೆ, ಕೂದಲು ಬೆಳೀಲಿಕ್ಕೆ, ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ, ಕೂದಲು ಸಮೃದ್ಧಿಯಾಗಿರ್ಲಿಕ್ಕೆ ನಾನಾ ರೀತಿಯಲ್ಲಿ ಬಳಸ್ಕೊತಾರೆ ಇದನ್ನು.
ಹೇಗಪ್ಪ ಅಂದರೆ, ಇದನ್ನು ಟೆಂಡರ್ ಇದು ಮಾತ್ರ ಕಟ್ ಮಾಡಿಕೊಂಡು ಹೀಗೆ ಬೇರೆ ಬೇರೆ ಎಲೆಗಳನ್ನು ಇನ್ನೊಂದು ಸತಿ ತೋರಿಸ್ತೀವಿ. ಆ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ, ಮತ್ತೆ ಕುದಿಸಿದ ಆ ನೀರನ್ನು ಮತ್ತೆ ಎಳ್ಳೆಣ್ಣೆ ಹಾಕಿ ಅಥವಾ ಕೊಬ್ಬರಿ ಎಣ್ಣೆ ಹಾಕಿ ಮತ್ತೆ ಕುದಿಸಿ, ನೀರೆಲ್ಲ ಆವಿ ಆದಮೇಲೆ ಆ ಎಣ್ಣೆ ಮಾತ್ರ ಶೇಖರಿಸ್ಕೊಂಡು ಇದನ್ನು ನಾವು ತಲೆಗೆ ಹಚ್ಕೊತ ಬಂದರೆ ಡೆಂಡ್ರಫ್ ಇರಲ್ಲ, ಮತ್ತು ಅದಕ್ಕೆ ಸಂಬಂಧಪಟ್ಟ ಕೂದಲು ಉದುರಲ್ಲ, ಕೂದಲು ಚೆನ್ನಾಗಿ ಬೆಳೀತವೆ. ಇಷ್ಟು ಒಂದು ಔಷಧಿಯುಕ್ತ ಈ ಮರದ ಒಂದು ಉಪಯುಕ್ತತೆಯನ್ನು ನಾವು ತಿಳ್ಕೊಂಡು ಮುಂದಿನ ಎಪಿಸೋಡಲ್ಲಿ ಇನ್ನೂ ಜಾಸ್ತಿ ಇದರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಅವಕಾಶ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.